ಒಬ್ಬ ಸಂತ ಇದ್ದ, ಬುದ್ಧನಂತ ಒಬ್ಬ ಸಂತ, ಬೋಧಿಧರ್ಮ, ಬಹಳ ದೊಡ್ಡ ಸಂತ. ಆತನ ಹೆಸರು ಉಪಗುಪ್ತ ಅಂತ. ಬಹಳ ದೊಡ್ಡವ, ಅಶೋಕನ ಕಾಲಕ್ಕಿದ್ದ. ಎತ್ತರ ವ್ಯಕ್ತಿ, ಸ್ಫುರದ್ರೂಪ, ಮೈ ಮೇಲೆಲ್ಲ ಕಾವಿಯ ಬಟ್ಟೆ, ಕೈಯಲ್ಲಿ ಒಂದು ಕೋಲ ಹಿಡಿದು ದೇಶವನ್ನು ತಿರುಗಾಡ್ತಾ ಇದ್ದ. ಅಂಥ ಮಹಾ ವ್ಯಕ್ತಿಯಾತ. ಅದೇ ಊರಿನಲ್ಲಿ, ಅದೊಂದು ಊರ, ಆ ಊರಿಗೆ ಆತ ಬಂದಿದ್ದ. ಆ ಊರಿನಲ್ಲಿ ದೊಡ್ಡ ಊರ ಅದು, ರಾಜಧಾನಿ. ಆ ಊರಲ್ಲಿ ಒಬ್ಬ ಹೆಣ್ಣು ಮಗಳಿದ್ಲು. ಆಕೆ ನರ್ತಕಿ, ಸಂಗೀತಗಾರ್ತಿ, ಅಪ್ರತಿಮ ಸೌಂದರ್ಯ, ಮಾತು ಧ್ವನಿ ಅಷ್ಟು ಮಧುರ, ಜೇನು ಜೇನ, ಇಂಥ ನರ್ತಕಿ ಆಕೆ. ಆ ಊರಿನಲ್ಲಿ ಆಕೆ ಹೆಸರೇ ಹೆಸರ. ಆಕೆಯನ್ನು ನೋಡೋದಕ್ಕಾಗಿ ಸಾಲು ಸಾಲುಗಟ್ತಿದ್ರು ಜನ. ಎಲ್ಲ ಸಿರಿವಂತರು, ಅಧಿಕಾರಿಗಳು ಎಲ್ಲರೂ ಆಕೆಯ ಮನೆಗೆ ಹೋಗಲಿಕ್ಕೆ ಅಷ್ಟು ಇಚ್ಛಾ ಪಡ್ತಿದ್ರು. ಆಕೆಯ ಹಾಡ ಕೇಳಬೇಕು, ಆಕೆಯ ನರ್ತನ ನೋಡಬೇಕಂತ ಬಂದವರು. ಒಂದು ದಿವಸ ಈತ ಬಂದ, ಉಪಗುಪ್ತ ಶ್ರೇಷ್ಠ ಭಿಕ್ಷು ಬಂದ. ಬಾಗಿಲ ಎದರ ನಿಂತ, ಬುದ್ಧಂ ಶರಣಂ ಗಚ್ಛಾಮಿ ಅಂದ. ಅವಾಗ ಒಳಗಿರುವಂಥ ನರ್ತಕಿ ಬಾಗಿಲಿಗೆ ಬಂದು ನೋಡ್ತಾಳೆ, ಅದ್ಭುತ ಸೌಂದರ್ಯ, ಹುಚ್ಚು ಹುಚ್ಚಾದ್ಲು. ಆಕೆಗೆ ಅಭಿಮಾನ, ತನ್ನ ಸೌಂದರ್ಯದ ಅಭಿಮಾನ. ಜಗತ್ತನ್ನೆಲ್ಲ ಗೆಲ್ಲಬೆಲ್ಲ ಗೆಲ್ಲಬಲ್ಲೆ ನನ್ನ ಸೌಂದರ್ಯದಿಂದ ಅಂತ ಆಕೆ. ಜಗತ್ತನ್ನೆಲ್ಲ ನನ್ನ ಧ್ವನಿಯಿಂದ ಗೆಲ್ಲಬಲ್ಲೆ, ಹುಚ್ಚು ಹುಚ್ಚಾಗಿಸಬಲ್ಲೆ ಅಂತ ಆಕೆಯ ಅಭಿಮಾನ. ಆಕೆ ಅಲ್ಲಿ ಬಂದು ನೋಡ್ತಾಳೆ, ಏನು ಸೌಂದರ್ಯ, ಎಂಥ ಸೌಂದರ್ಯ. ಬುದ್ಧಮ್ಮ ಶರಣಮ್ಮ ಗಚ್ಛಾಮಿ ಅಂತನ್ನುವ ಶಬ್ದದೊಳಗೆ, ಆ ಧ್ವನಿಯೊಳಗೆ ಎಂಥ ಮಾಧುರ್ಯ. ಆಕೆಯ ಮನಸ್ಸ ಸೋತ್. ರಾಜನಿಗೆ ಸೋತಿರಲಿಲ್ಲ, ಶ್ರೀಮಂತರಿಗೆ ಸೋತಿರಲಿಲ್ಲ, ವಿದ್ಯಾವಂತರಿಗೆ ಸೋತಿರಲಿಲ್ಲ, ಅತ್ಯಂತ ಸುಂದರರಿಗೆ ಸೋತಿರಲಿಲ್ಲ. ಆ ಉಪಗುಪ್ತನ ಸೌಂದರ್ಯ ಕಂಡು ಸೋತ್ ಹೋಗಿದ್ಲು. ಆಕೆ ಬಂದು ನೋಡ್ತಾಳೆ, ಏನು ಬೇಕು ಅಂತ ಕೇಳ್ತಾಳೆ. ಆತ ಭಿಕ್ಷೆ ಅಂತಾನೆ. ಆಕೆ ಅಂತಾಳೆ, ಎಷ್ಟು ವರ್ಷ ಆತು ಭಿಕ್ಷಾ ಬೇಡ್ತಾ ಇದ್ದು ಅಂತ. ಹತ್ತು ವರ್ಷ ಆಯಿತು ಅಂತ ಹೇಳ್ತಾನೆ. ಇನ್ನು ಭಿಕ್ಷಾ ಬೇಡ್ದಂಗೆ ನಾ ಮಾಡ್ತೇನೆ, ಅಂಥ ಭಿಕ್ಷಾ ಹಾಕ್ತೇನೆ ಅಂದ್ಲು. ನೀನು ಜನ್ಮದಲ್ಲಿಯೇ ಭಿಕ್ಷಾ ಬೇಡಬಾರದು, ಅಂಥ ಭಿಕ್ಷೆಯನ್ನು ನೀಡ್ತೇನೆ ಅಂದ್ಲು. ಏನು ಅಂದ? ಈ ಮನೆ ನಿನ್ನದು, ಮನೆಯ ಮಾಲೀಕಳು ನಾನು, ನಾನು ನಿನ್ನವಳು, ನನ್ನ ಇಡೀ ಸಂಪತ್ತೆಲ್ಲ ನಿನ್ನದು, ಅದನ್ನು ಸ್ವೀಕಾರ ಮಾಡು ಅಂತ ಕೇಳಿದ್ಲು. ಸೋತ್ ಹೋಗಿದ್ಲು. ಉಪಗುಪ್ತ ಹೊರಗೆ ನಿಂತಿದ್ದ, ಮೈ ಮೇಲೆ ಚೀವರ, ಮುಖದಲ್ಲಿ ಪ್ರಶಾಂತತ, ಕಣ್ಣಿನಲ್ಲಿ ಕಾಮ ಇಲ್ಲ, ಮನಸ್ಸಿನಲ್ಲಿ ಆಶೆ ಇಲ್ಲ, ಶಾಂತ ಶಾಂತ. ಬುದ್ಧನ ಅಪರಾವತಾರ ಉಪಗುಪ್ತ. ಇಷ್ಟೆಲ್ಲ ಸಂಪತ್ತ ಬರೋದಿತ್ತು. ಆಕೆ ಹೇಳ್ತಾಳೆ, ನಾನು ಇದೇ ನನ್ನ ಜೀವನದಲ್ಲಿ ಮೊಟ್ಟ ಮೊದಲನೇ ಸಲ ಸೋತಿದ್ದು. ಜಗತ್ತೆಲ್ಲ ನನಗೆ ಸೋತದ, ನಾನು ನಿನಗೆ ಸೋತಿದ್ದೇನೆ, ಎಲ್ಲವನ್ನ ಕೊಟ್ಟು ಬಿಡ್ತೇನೆ ಅಂದ್ಲು. ಅವಾಗ ಉಪಗುಪ್ತ ನಕ್ಕ ನಕ್ಕು ಹೇಳ್ದ, ಸಮಯ ಬಂದಾಗ ಬರ್ತೀನಿ ಅಂತ. ನಿನ್ನ ಭಿಕ್ಷೆನ ಸ್ವೀಕರಿಸ್ತೇನೆ, ಆದರೆ ಸಮಯ ಬರಬೇಕು ಆವಾಗ ಅಂದ. ಹೊರಟೋದ. ಆಕೆಗೆ ಅನಿಸ್ತು, ಸಮಯ ಅಂದರೆ ಒಂದು ನಾಲ್ಕು ದಿವಸದಾಗ ಬರ್ತಾನ ಅಂತ ಅನಿಸಿತ್ತು. ವರುಷಗಳೇ ಕಳೆದು ಹೋಗಿದ್ದು. ಆಕೆಗೆ ರೋಗ ಆರಂಭ ಆಯಿತು. ಮೈಯೆಲ್ಲ ಹೊಲಸು ಹೊಲಸಾಗಿತ್ತು. ಯಾರು ಬಾಗಲಿಗೆ ಬಂದು ನಿಲ್ತಿದ್ರೋ, ದಾರಿ ಕಾಯ್ತಿದ್ರೋ, ಅವರು ದೂರ ಸರ್ಸಿದ್ರು, ಮನೆಯಿಂದ ಹೊರಗೆ ಹಾಕಿದ್ರು, ಆ ಪ್ರದೇ ಊರಿನಿಂದ ಹೊರಗೆ ಹಾಕಿದ್ರು. ಆಕೆಗೆ ಭಿಕ್ಷೆ ಸಿಗಲಿಲ್ಲ.
ಸೌಂದರ್ಯ ಮರೆಯಾಗಿತ್ತು, ಜನತೆಯ ಗೌರವ ಹೋಗಿಬಿಟ್ಟಿತ್ತು. ಇದು ಜೀವನ. ಇದು ಸೌಂದರ್ಯವನ್ನು ನಂಬಿದವಳು, ಜಗತ್ತನ್ನೇ ಗೆಲ್ತೇನೆ ಸೌಂದರ್ಯದಿಂದ ಹೊರಟವಳು. ಸೌಂದರ್ಯ ಯಾವಾಗ ಕೆಟ್ಟತೋ ಜಗತ್ತ ಕೈ ಬಿಡ್ತು. ಅಷ್ಟೇ, ನಮ್ಮದು ಅಷ್ಟೇ. ಯಾವುದರಿಂದ ಜಗತ್ತನ್ನು ಗೆಲ್ಲಬೇಕಂತ ನಾವು ಹೊರಟೇವಿ, ಯಾವುದರಿಂದ ಜಗತ್ತಿನ ಮೇಲೆ ನಮ್ಮ ಪ್ರಭಾವ ಬೀರಬೇಕು ಅಂತ ಪ್ರಯತ್ನ ಮಾಡ್ತೇವೆ, ಆ ವಸ್ತುಗಳು ನಮ್ಮ ಹತ್ತಿರ ಬಹಳ ದಿವಸ ಇರೋದಿಲ್ಲ. ಎಷ್ಟು ದಿವಸ ಇರ್ತ? ಒಂದು ದಿವಸ ಸರಿದು ಹೋಗ್ತಾವ, ಜಗತ್ತೆಲ್ಲ ಕೈ ಬಿಡ್ತದೆ. ಅವಾಗುಂಟಾಗುವ ದುಃಖ ಅಪ್ರತಿಮ. ಆಕೆ ಕಣ್ಣೀರ ಸುರಿಸಿದ್ಲು. ಯಾರು ಭಿಕ್ಷೆ ಬೇಡಲಿಕ್ಕೆ ಬರ್ತಿದ್ರೋ ಬಾಗಿಲಿಗೆ, ಸೌಂದರ್ಯದ ಭಿಕ್ಷೆ ಬೇಡಲಿಕ್ಕೆ ಬರ್ತಿದ್ರೋ ಅಂಥವ್ರು ಸಮೀಪ ಸುಳಿಲಿಲ್ಲ, ಒಂದು ತುತ್ತ ಅನ್ನ ಕೊಡ್ಲಿಲ್ಲ. ಅದ್ಭುತವಾದ ಮನೆ, ಲಕ್ಷಾಂತರ ಸಂಪತ್ತು ಎಲ್ಲವನ್ನ ದೋಚಿಬಿಟ್ರು. ಒಬ್ಬ ಹೆಣ್ಮಗಳು ಹಸಿವಿನಿಂದ ಬಳಲ್ತಾ ಇದ್ಲು. ಮೈ ಬಟ್ಟೆ ಹರಿದು ಹೋಗಿತ್ತು, ಮೈ ಮೇಲೆ ಹುಣ್ಣು ಹುಣ್ಣಾಗಿದ್ದು, ಧ್ವನಿ ಕೆಟ್ಟಿತ್ತು, ಜೀವನದ ಸೌಂದರ್ಯ ಮರೆಯಾಗಿತ್ತು. ಆಕೆ ಸ್ಮಶಾನಕ್ಕೆ ಹೋದ್ಲು. ಹೋಗಿ ಅಲ್ಲಿ ಯಾರಿರಲಿಲ್ಲ, ಕಣ್ಣೀರ ಸುರಿಸ್ತಾ ಮಲ್ಕೊಂಡ್ಲು. ಬೆಳದಿಂಗಳ ಬಿದ್ದಿತ್ತು, ಸುತ್ತಮುತ್ತ ಪ್ರಶಾಂತ ವಾತಾವರಣ ಇತ್ತು. ಅವಾಗ ಬುದ್ಧಂ ಶರಣಂ ಗಚ್ಛಾಮಿ ಅಂತ ಶಬ್ದ ಕೇಳಿಸ್ತು. ಕಣ್ಣು ತೆರೆದ ನೋಡ್ತಾಳೆ, ಉಪಗುಪ್ತ, ಅದೇ ಶಾಂತ ವ್ಯಕ್ತಿ, ಅಷ್ಟೇ ಸ್ಫುರದ್ರೂಪ, ಮೊದಲಿನ ಮುಖದ ಮೇಲಿರುವ ಪ್ರಸನ್ನತ ಕಡಿಮೆ ಇರಲಿಲ್ಲ. ಶಾಂತನಾಗಿ ಬಂದು ನಿಂತಿದ್ದ. ಬುದ್ಧಂ ಶರಣಂ ಗಚ್ಛಾಮಿ ಅಂದ. ಆಕೆ ಹೆಣ್ಮಗಳಿಗೆ ಹಂಗಾಗಿರಬೇಡ. ಆಕೆ ಅಂದ್ಲು, ಯಾವಾಗ ನಾನು ಸಿದ್ಧಳಾಗಿದ್ದೆ ಆವಾಗ ಬರಬೇಕಾಗಿತ್ತು, ಎಲ್ಲ ಹೋದ ಬಳಿಕ ಇನ್ನೇನದ ಅಂದ್ಲು. ಆವಾಗ ಉಪಗುಪ್ತ ಬುದ್ಧ ಹೇಳಿದ, ಈಗ ನನ್ನ ಅವಶ್ಯಕತ ಜಗತ್ತೆಲ್ಲ ಕೈ ಬಿಟ್ಟ ಬಳಿಕ ಅಧ್ಯಾತ್ಮದ ಅವಶ್ಯಕತ.
ಎಲ್ಲ ಇರಾಗಿ ಎಲ್ಲರೂ ಸಹಾಯ ಮಾಡ್ತಾರೆ, ಎಲ್ಲ ಹೋದ ಬಳಿಕ ಸಹಾಯ ಮಾಡುವವನೇ ಸಂತ ಶರಣ. ಆತನ ಮಾತು ಆಪ್ಯಾಯಮಾನ, ಆತನ ಉಪದೇಶ ಜೇನ. ಜೀವನವಾಗ ಅರಳುತ್ತದೆ. ಆಗದರ ಅವಶ್ಯಕತೆ ಬಹಳ ಅಧ್ಯಾತ್ಮ ಅದ. ಉಪಗುಪ್ತ ನಿಂತಾನ. ಅವಾಗ ಬುದ್ಧಂ ಶರಣಂ ಗಚ್ಛಾಮಿ ಭಿಕ್ಷಾಂದೇಹಿ ಅಂದ. ಈಗೇನು ಕೊಡೋದು ಅಂದ್ಲು. ನಾನೇ ಸಾಯ್ತಾ ಇರುವಾಗ ಇನ್ನೇನು ಕೊಡೋದು? ರಾಜರ ಕೈ ಬಿಟ್ರು, ಮಹಾಶ್ರೀವಂತರ ಕೈ ಬಿಟ್ರು, ಅಧಿಕಾರಿಗಳೆಲ್ಲ ಕೈ ಬಿಟ್ರು, ಈಗೇನದ ಅಂದ್ಲು. ಅವಾಗ ಉಪಗುಪ್ತ ಹೇಳ್ದ, ಈಗ ಇರೋದು ನಿಜವಾದ ನೀನು ಅನ್ನೋದು ಈಗಿರೋದು. ಯಾವುದು ಹೋಯ್ತು ಅದು ನಿಜ ಅಲ್ಲ, ಅದು ನಿಜ ನೀನಲ್ಲ. ಸೌಂದರ್ಯ ಹೋಯ್ತು, ಸೌಂದರ್ಯ ನೀನಲ್ಲ. ಆರೋಗ್ಯ ಹೋಯ್ತು, ಆರೋಗ್ಯ ನೀನಲ್ಲ. ಸಂಪತ್ತ ಹೋಯ್ತು, ಸಂಪತ್ತ ನೀನಲ್ಲ. ನಿನ್ನದು ಅನ್ನೋದು ಯಾವುದು ಅಲ್ಲ. ಯಾವುದು ಅಲ್ಲವೋ ಅದು ಹೋಗೇದ. ಏನು ಅದ ಅದು ನೀನು ಅಂದ. ಏನದ ನೀನದಿಯಲ್ಲ, ನಿನ್ನನ್ನ ಭಿಕ್ಷೆ ಕೊಡು ಅಂದ. ಬುದ್ಧನಿಗೆ ಭಿಕ್ಷೆ ಹಾಕು ಅಂದ. ಎಂಥ ಪ್ರಸನ್ನತ ಆ ಮಾತು, ಎಷ್ಟು ಅದ್ಭುತ. ಹೋಗೋದು ಹೋಗ್ತದೆ, ಇರೋದು ಇರ್ತದೆ. ಹೋಗೋದು ನೀನಲ್ಲ, ಇರೋದು ನೀನು. ಇರೋದನ್ನ ಅರಿತುಕೊಂಡು ಇರೋದೇ ಜೀವನದ ಉದ್ದೇಶ ಅದ, ಉಳಿದ್ಯಾವುದು ಅಲ್ಲ. ಬದುಕಿನಲ್ಲಿ ಬರ್ತಾವ ಹೋಗ್ತಾವ. ಈಗ ತಾರುಣ್ಯ ಬರ್ತದ ಹೋಗ್ತದೆ, ಎಲ್ಲಾದರೂ ಉಳಿತದೇನು? ನಾವು ಎಷ್ಟು ಕಷ್ಟಪಟ್ಟರೆ ಏನು ಉಳಿತದೇನು ಶಾಶ್ವತವಾಗಿ? ಮನೆಮಾರುಗಳೇ ಬಿದ್ದು ಹೋಗುವಾಗ, ಜಗತ್ತೇ ಅಡಗಿ ಹೋಗುವಾಗ ನಮ್ಮ ಸೌಂದರ್ಯ, ನಮ್ಮ ಧ್ವನಿ, ನಮ್ಮ ಬುದ್ಧಿವಂತಿಕೆ, ನಮ್ಮ ಶಕ್ತಿ ಸಾಮರ್ಥ್ಯ ಉಳಿತಾವು ಅನ್ನೋದಕ್ಕೇನು ಅರ್ಥ ಅದ? ಅದಕ್ಕೆ ಉಪಗುಪ್ತ ಹೇಳ್ದ, ಈಗ ಕೊಡು, ನೀನಿನ್ನ ಜಗತ್ತಿನ ಬಗ್ಗೆ ಯೋಚನೆ ಮಾಡಬೇಡ, ನೀನಿನ್ನ ಶಾಂತಿಯನ್ನ ಕುರಿತು ಯೋಚನೆ ಮಾಡು. ಶಾಂತಿಯನ್ನ ಕುರಿತು ಅನ್ನು, ಬುದ್ಧಂ ಶರಣಂ ಗಚ್ಛಾಮಿ ಅನ್ನು ಅಂದ. ಧಮ್ಮಂ ಶರಣಂ ಗಚ್ಛಾಮಿ ಅನ್ನು ಅಂದ. ಸಂಘಂ ಶರಣಂ ಗಚ್ಛಾಮಿ ಅನ್ನು ಅಂದ. ಶರಣು ಅಂದ್ಲು. ಮನಸ್ಸು ಶಾಂತವಾಗಿತ್ತು. ಮನಸ್ಸ ಇದು ಜೀವನ.
ನಮ್ಮ ಅದ್ಭುತವಾದ ವಸ್ತು, ನಮ್ಮ ಸಂಪತ್ತು ಏನಾದರೂ ಇದ್ರೆ it is our own mind. It is the mind that makes us a rich or poor. ನಮ್ಮನ್ನ ಶ್ರೀಮಂತ ಮಾಡೋದು, ಬಡವ ಮಾಡೋದು ವಸ್ತುಗಳಲ್ಲ, ನಮ್ಮ ಮನಸ್ಸೇ ನಮ್ಮನ್ನ ಶ್ರೀಮಂತ ಮಾಡ್ತದೆ, ನಮ್ಮ ಮನಸ್ಸೇ ನಮ್ಮನ್ನ ಬಡವ ಮಾಡ್ತದೆ. ಇಂಥ ಮನಸ್ಸನ್ನೋದನ್ನು ಭಗವಂತ ನಮಗೆ ಕೊಟ್ಟದ್ದು, ಇದು ಕಾಣಿಕೆ. ಇಂಥ ಮನಸ್ಸನ್ನು ಬಳಸಿಕೊಂಡು ಸುಂದರವಾದಂಥ ಜೀವನವನ್ನ ಕಟ್ಟಬೇಕಲ್ಲ, ಅದು ಬದುಕಿನ ಗುರಿ ಅದ. ಏನು ಮಾಡಬೇಕು ಜೀವನದಲ್ಲಿ, ಉದ್ದೇಶ ಏನು ಬದುಕಿಂದು ಅಂದರೆ ಬರೇ ಇಷ್ಟ ಅಲ್ಲ, ಮನಸ್ಸನ್ನು ಶಾಂತವಾಗಿಡೋದು, ಪರಮ ಶಾಂತಿಯನ್ನು ಅನುಭವಿಸೋದು, ಅದು ಗುರಿ. ನಾವು ಯಾಕೆ